ಎಫ್ಎಲ್ಎನ್ ಕಲಿಕಾ ಹಬ್ಬ ಕಲಿಕೆಯಿಂದ ಹಿಂದುಳಿದ ವಿದ್ಯಾರ್ಥಿಗಳಿಗೆ ಉತ್ತಮ ವೇದಿಕೆ: ಮಹೇಶ ಸಬರದ. ಇತರ ಶಾಲೆಗಳಿಗಿಂತ ತನ್ನ ಶಾಲೆಯು ಕಲಿಕಾ ಮಟ್ಟದಲ್ಲಿ ಎಷ್ಟರ ಮಟ್ಟಿಗೆ ಯಶಸ್ವಿಯಾಗಿ ಸಾಗ್ತಾ ಇದೆ ಎಂದು ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರು ತಿಳಿಯಲು ಕೂಡ ಈ ಕಲಿಕಾ ಹಬ್ಬ ಉತ್ತಮ ವೇದಿಕೆಯಾಗಿದೆ ಎಂದು ಮಾರುತಿ ತಳವಾರ್, ಅಧ್ಯಕ್ಷರು, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ, ಕುಕನೂರು ಹೇಳಿದ್ದಾರೆ. ಕುಕನೂರು ತಾಲೂಕಿನ ಗೊರ್ಲೆಕೊಪ್ಪ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಇಟಗಿ ಕ್ಲಸ್ಟರ್ ಮಟ್ಟದ 2025 ಮತ್ತು 26ನೇ ಸಾಲಿನ ಎಫ್ಎಲ್ಎನ್ ಕಲಿಕಾ ಹಬ್ಬ ನೆರವೇರಿಸಲಾಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನ ಕರ್ನಾಟಕ ಸರ್ಕಾರಿ ನೌಕರರ ಸಂಘದ ಉಪಾಧ್ಯಕ್ಷರಾದ ಮಹೇಶ ಸಬರದ ಮಾತನಾಡಿ, ಚಟುವಟಿಕೆಗಳು ಸರ್ಕಾರಿ ಶಾಲಾ ಮಕ್ಕಳಿಗೆ ಮಾತ್ರ ನಡೆಯುತ್ತವೆ. ಸರ್ಕಾರಿ ಶಾಲೆಯ ಕಿರಿಯ ಪ್ರಾಥಮಿಕ ಹಂತದ ಮಕ್ಕಳ ಕಲಿಕೆಯ ಬಗ್ಗೆ ಸಮುದಾಯದ ಗಮನ ಸೆಳೆಯುವಲ್ಲಿ ಈ ಕಲಿಕಾ ಹಬ್ಬ ಸಹಕಾರಿಯಾಗಿದೆ. ಪ್ರತಿಭಾ ಕಾರಂಜಿಯಲ್ಲಿ ಸಾಂಸ್ಕೃತಿಕ ಆಯಾಮದಲ್ಲಿ ತಮ್ಮ ಪ್ರತಿಭೆಯನ್ನ ಪ್ರದರ್ಶಿಸಿದ ಮಕ್ಕಳಿಗೆ ಕಲಿಕೆಯ ಸಾಫಲ್ಯತೆಯನ್ನ ಪ್ರದರ್ಶಿಸುವ ಸದಾವಕಾಶವಾಗಿ ಈ ಕಲಿಕಾ ಹಬ್ಬ ರೂಪುಗೊಂಡಿದೆ. ಕ್ಲಸ್ಟರ್ ಹಂತದ ಇತರ ಶಾಲೆಗಳಿಗಿಂತ ತನ್ನ ಶಾಲೆಯು ಕಲಿಕಾ ಮಟ್ಟದಲ್ಲಿ ಎಷ್ಟರ ಮಟ್ಟಿಗೆ ಯಶಸ್ವಿಯಾಗಿ ಸಾಗ್ತಾ ಇದೆ ಎಂದು ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರು ತಿಳಿಯಲು ಕೂಡ ಈ ಕಲಿಕಾ ಹಬ್ಬ ಉತ್ತಮ ವೇದಿಕೆಯಾಗಿದೆ ಎಂದು ಹೇಳಿದ್ದಾರೆ. ಮಾರುತಿ ತಳವಾರ್, ಅಧ್ಯಕ್ಷರು, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ, ಕುಕನೂರು ಮಾತನಾಡಿ, ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಯಾವುದೇ ವಿದ್ಯಾಭ್ಯಾಸದ ಬಗ್ಗೆ ಸೋಲಿನ ಬಗ್ಗೆ ಚಿಂತಿಸದೆ ಸೋಲು ಗೆಲುವುಗಳ ಸಮಾನ ಸ್ವೀಕಾರದ ಮನೋಭಾವನ್ನ ಎಳೆಯ ಮಕ್ಕಳಲ್ಲಿ ಬೆಳೆಸಲು ಇಂತಹ ಚಟುವಟಿಕೆಗಳು ಬೇಕು. ಸರ್ಕಾರಿ ಶಾಲೆಗಳ ಮಕ್ಕಳ ಆತ್ಮವಿಶ್ವಾಸ ಹೆಚ್ಚಿಸುವ, ದಾಖಲಾತಿಯನ್ನ ಸುಧಾರಿಸುವ, ಸಮುದಾಯದ ಜೊತೆಗೆ ಬಾಂಧವ್ಯ ವೃದ್ಧಿಸುವ ಸೇತುವೆಯಾಗಿ ಈ ಕಾರ್ಯಕ್ರಮವನ್ನು ನಾವೆಲ್ಲರೂ ಯಶಸ್ವಿಗೊಳಿಸೋಣ. ಕಲಿಕಾ ಹಬ್ಬವು ಮಕ್ಕಳಲ್ಲಿರುವ ವಿವಿಧ ಬಗೆಯ ಪ್ರತಿಭೆಯ ಸಾಮರ್ಥ್ಯವನ್ನ ಪ್ರಸ್ತುತಪಡಿಸಲು ಅವಕಾಶ ಮಾಡಿಕೊಡುತ್ತದೆ. ಜೊತೆಗೆ ಮಕ್ಕಳಲ್ಲಿ ಆತ್ಮವಿಶ್ವಾಸ ಹೆಚ್ಚಾಗುವಂತೆ ಮಾಡುತ್ತದೆ ಎಂದು ಹೇಳಿದ್ದಾರೆ. ಶೇಖಪ್ಪ ದಾಸರ್ ಸಿಆರ್ಪಿ ಕಾರ್ಯಕ್ರಮದ ಪ್ರಾಸ್ತಾವಿಕ ನುಡಿ ನೆರವೇರಿಸಿದರು. ಚನ್ನಪ್ಪಗೌಡ ಮಾಲಿ ಪಾಟೀಲ್ ಗ್ರಾಮದ ಹಿರಿಯರು ಹಾಡಿನೊಂದಿಗೆ ಶಾಲೆಯ ಅಭಿವೃದ್ಧಿಯನ್ನ ತಿಳಿಸಿದರು. ಸ್ವಾಗತ ಭಾಷಣವನ್ನ ಶಿಕ್ಷಕಿ ಮಂಜುಳಾ ನೆರವೇರಿಸಿದರು. ಈರಣ್ಣ ಕೊನ್ನಾರಿ ಶಿಕ್ಷಕರು ಕಾರ್ಯಕ್ರಮದ ನಿರೂಪಣೆಯನ್ನ ನೆರವೇರಿಸಿದರು. ಈ ಸಂದರ್ಭದಲ್ಲಿ ವಿಜಯ್ ಹಿರೇಮಠ್ ಮುಖ್ಯೋಪಾಧ್ಯಾಯರು, ಶರಣಗೌಡ ಮಾಲಿ ಪಾಟೀಲ್ ಎಸ್ಡಿಎಂಸಿ ಅಧ್ಯಕ್ಷರು, ರತ್ನ ಎಸ್ಡಿಎಂಸಿ ಉಪಾಧ್ಯಕ್ಷರು, ಲಿಂಗರಡ್ಡೆಪ್ಪ ಕರ್ಮುಡಿ, ಖಾದರ್ ಬಾಷಾ ಸೊಂಪೂರ್, ಸಿಆರ್ಪಿ ಪೀರ್ಸಾಬ್ ದಪೇದಾರ್, ಸಿಆರ್ಪಿ ಕರ್ಬಸಯ್ಯ ಬಿನ್ನಾಳ್, ಶರಣಯ್ಯ ಇಟ್ಗಿ, ಶಿವಯ್ಯ ಅರಕೇರಿ, ಬಸಯ್ಯ ಹಿರೇಮಠ್, ರುದ್ರಯ್ಯ ಸ್ವಾಮಿ, ಪ್ರಭಾಕರ್ ಅರ್ಕಲ್, ವೀರನ್ಗೌಡ ಪಾಟೀಲ್, ನಿವೃತ್ತ ಶಿಕ್ಷಕರು ಬಾಬಾ ಸಾಬ್ ಕಿಲ್ಲೇದ, ಚನ್ನಬಸಯ್ಯ ಮುಖ್ಯೋಪಾಧ್ಯಾಯರು, ಗಿರಿಜಾ ಧರ್ಮಸಾಗರ, ಅಕ್ಕ ಮಹಾದೇವಿ ಹಿರೇಮಠ್, ಬಸಮ್ಮ ಹಳ್ಳಿ, ಶೇಖಪ್ಪ ಅಂಗಡಿ, ಮಂಜುನಾಥ್ ಗೊನ್ನಳ್ಳಿ, ರವಿ ಲಮಾಣಿ, ಕಲ್ಲಯ್ಯ ಮುನಿಮನಿ, ಅರುಣ್ ಕುಮಾರ್ ಮನ್ನಾಪುರ, ಪ್ರಭು ವಕ್ಕಳದ್, ರುದ್ರಯ್ಯ ಹಾಗೂ ಎಸ್ಡಿಎಂಸಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಗ್ರಾಮ ಪಂಚಾಯಿತಿ ಸದಸ್ಯರುಗಳು, ಗ್ರಾಮದ ಗುರು ಹಿರಿಯರು, ವಿದ್ಯಾರ್ಥಿಗಳು ಇತರರು ಹಾಜರಿದ್ದರು. Bureau report Channayya Hiremath, Prajapower TV, Kuknur.
ಪಡಿಸಿದಂತೆ ಮಕ್ಕಳಿಗಾಗಿ ಸರ್ಕಾರ ಹಲವಾರು ಯೋಜನೆಗಳನ್ನು ತರ್ತಾ ಇದೆ. ಒಟ್ಟಾರೆಯಾಗಿ ಮಗುವಿನ ಕಲಿಕೆ ಆ ಮಗುವಿನ ಸರ್ವಾಂಗೀಣವಾಗಿರ್ತಕ್ಕಂಥ ಬೆಳವಣಿಗೆಗೆ ಅಚ್ಚೊತ್ತುವ ಹಾಗೆ ಇರಬೇಕಾಗತ್ತ. ಎಲ್ಲೋ ಒಂದು ಹಂತದಲ್ಲಿ ಕೆಲವು ದಿನಗಳಿಂದ ಆಗಿರ್ತಕ್ಕಂಥ ಜಾಗತಿಕವಾಗಿರ್ತಕ್ಕಂಥ ಬದಲಾವಣೆಗಳಿಂದ ಮಕ್ಕಳಲ್ಲಿ ಕೆಲವು ಕಲಿಕಾ ನ್ಯೂನತೆಗಳು ಕಂಡು ಬಂದ ಪ್ರಯುಕ್ತ ಕನಿಷ್ಠ ಪ್ರಮಾಣವಾಗಿರ್ತಕ್ಕಂಥ ಮಗು ಈ ಕಲಿಕಾ ಹಬ್ಬದಲ್ಲಿ ಕೆಲವು ಚಟುವಟಿಕೆಗಳು ಬರ್ತವೆ. ಎಷ್ಟೋ ಮಗು ಓದಕ್ಕೆ ಬರ್ತೈತಿ, ಬರೆಯಕ್ಕೆ ಬರಂಗಿಲ್ಲ, ಬರೆಯಕ್ಕೆ ಬರ್ತೈತಿ, ಓದಕ್ಕೆ ಬರಂಗಿಲ್ಲ. ಈ ಸ್ಥಿತಿ ಕೂಡ ಮಕ್ಕಳನ್ನ ನಾವು ಕಾಣ್ತೀವಿ. ಹಾಗಾಗಿ ಅಂಥ ಮಕ್ಕಳನ್ನ ಗುರುತಿಸುವಂಥ ಮತ್ತು ಪ್ರೋತ್ಸಾಹಿಸುವಂತಹ, ಅದರಲ್ಲೇ ಉತ್ತಮವಾಗಿರ್ತಕ್ಕಂಥ ಸಾಧನೆಯನ್ನ ಮಾಡಿರ್ತಕ್ಕಂಥ ಮಗುವಿಗೆ ಈ ಸಂದರ್ಭದಲ್ಲಿ ಸ್ಪರ್ಧೆಯಲ್ಲಿ ಅವರನ್ನು ಆಯ್ಕೆ ಮಾಡಿ ಪ್ರೋತ್ಸಾಹಿಸುವುದು. ಈ ಸ್ಪರ್ಧೆಯಲ್ಲಿ ಗಟ್ಟಿಯಾಗಿ ಚೆನ್ನಾಗಿ ಓದಬೇಕು ಮಕ್ಕಳು. ಅಲ್ಪ ಪ್ರಾಣ, ಮಹಾಪ್ರಾಣ, ದೀರ್ಘಸ್ವರ, ಹ್ರಸ್ವಸ್ವರ, ಎಲ್ಲಿ ಪೂರ್ಣ ವಿರಾಮವಿದೆ, ಎಲ್ಲಿ ಪ್ರಶ್ನಾರ್ಥಕ ಚಿಹ್ನೆ ಇದೆ, ಎಲ್ಲಿ ಆಶ್ಚರ್ಯಕರವಾಗಿರ್ತಕ್ಕಂಥ ಚಿಹ್ನೆಗಳು.
ಕೆಲವೊಂದಿಷ್ಟು ಮಾಹಿತಿಗಳನ್ನು ಈಗಾಗಲೇ ಹೇಳ್ಕೊಂಡಿದ್ದಾರೆ. ಬಹಳ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ. ನಿಜವಾಗಲೂ ಸರ್ಕಾರ ಇಂತಹ ಕಾರ್ಯಕ್ರಮಗಳನ್ನು ಯಾಕಾಗಿ ತರುತ್ತಂತಂದ್ರೆ, ಮಕ್ಕಳ ಸರ್ವಾಂಗೀಣ ಅಭಿವೃದ್ಧಿಗಾಗಿ, ಮಕ್ಕಳ ಶೈಕ್ಷಣಿಕ ಅಭಿವೃದ್ಧಿಗಾಗಿ ಪೂರಕವಾಗಿರ್ತಕ್ಕಂಥ ಕಾರ್ಯಚಟುವಟಿಕೆಗಳನ್ನು ಹಮ್ಮಿಕೊಂಡು ಮಕ್ಕಳನ್ನ ಶೈಕ್ಷಣಿಕವಾಗಿ ಮುನ್ನೆಲೆಗೆ ತರಬೇಕು ಅಂತಕ್ಕಂಥ ಉದ್ದೇಶದಿಂದ ಸರ್ಕಾರ ಇಂತಹ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ತಾ ಬರ್ತಾ ಇದೆ. ನೋಡಿ, ಈಗಾಗಲೇ ನಾವು ಮೊದಲನೇ ಒಂದು ಹಂತದೊಳಗ, ಮೊದಲನೇ ಸೆಮಿಸ್ಟರ್ ಹಂತದೊಳಗ ನಾವು ಪ್ರತಿಭಾ ಕಾರಂಜಿ ಅಂತ ಹೇಳಿ ಒಂದು ಕಾರ್ಯಕ್ರಮ, ಇದೇ ತರನಾಗಿರ್ತಕ್ಕಂಥ ಒಂದು ಪ್ರತಿಭಾ ಕಾರಂಜಿ ಕ್ಲಸ್ಟರ್ ಹಂತದಿಂದ ಕಾರ್ಯಕ್ರಮವನ್ನು ಈಗಾಗಲೇ ನಾವು ಮುಗಿಸಿದೀವಿ. ಇದು ಅದೇ ತರನಾಗಿರ್ತಕ್ಕಂಥ ಮತ್ತೆ ಎಫ್ಎಲ್ಎನ್ ಆಧಾರಿತ ಕಲಿಕಾ ಹಬ್ಬ. ನೋಡಿ, ಅಲ್ಲಿ ಪ್ರತಿಭಾ ಕಾರಂಜಿಯೊಳಗೂ ಕೂಡ ಇವೇ ಕಾರ್ಯಕ್ರಮಗಳನ್ನ ನಾವು, ಚಟುವಟಿಕೆಗಳನ್ನ ನಾವು ಆಯೋಜನೆ ಮಾಡಿರ್ತೀವಿ. ಅಲ್ಲಿನೂ ಕೂಡ ಕತೆ ಹೇಳುವುದು, ನೃತ್ಯ ಮಾಡ್ತಕ್ಕಂಥದ್ದು, ಆಮೇಲೆ ಮೆಮೊರಿ ಟೆಸ್ಟಿಂಗ್ ಇರಬಹುದು, ರಸಪ್ರಶ್ನೆ ಕಾರ್ಯಕ್ರಮ ಇರಬಹುದು, ಈ ರೀತಿಯಾಗಿರ್ತಕ್ಕಂಥ ಚಟುವಟಿಕೆಗಳನ್ನು ಅಲ್ಲೂ ಕೂಡ ನಾವು ಮಾಡಿರ್ತೀವಿ. ಇವತ್ತಿನ ದಿವಸ ಈ ಕಾರ್ಯಕ್ರಮದಲ್ಲಿ ಮತ್ತೊಂದು ಸಾರಿ ಈ ಕಾರ್ಯಕ್ರಮಗಳನ್ನು ಮಾಡ್ತಾ ಇದೀವಿ. ವ್ಯತ್ಯಾಸ ಏನಪ್ಪಾ ಅಂತಂದ್ರೆ, ಪ್ರತಿಭಾ ಕಾರಂಜಿಯೊಳಗ ಶಾಲೆಯಲ್ಲಿ ಇರ್ತಕ್ಕಂಥ ಎಲ್ಲಾ ಮಕ್ಕಳು ಭಾಗವಹಿಸೋದಕ್ಕೆ ಅವಕಾಶ ಇರುತ್ತೆ. ಆದ್ರೆ ಈಗ ಎಫ್ಎಲ್ಎನ್ ಕಲಿಕಾ ಹಬ್ಬದೊಳಗ ಎಫ್ಎಲ್ಎನ್ ಅಲ್ಲಿ ಎಫ್ಎಲ್ಎನ್ ಚಟುವಟಿಕೆಗಳಲ್ಲಿ ಭಾಗವಹಿಸ್ತಕ್ಕಂಥ ಮಕ್ಕಳು ಮಾತ್ರ ಇಲ್ಲಿ ಭಾಗವಹಿಸ್ತಾರೆ. ಹಾಗಾದ್ರೆ ಎಫ್ಎಲ್ಎನ್ ಅಲ್ಲಿ ಭಾಗವಹಿಸ್ತಕ್ಕಂಥ ಮಕ್ಕಳು ಅಂದ್ರೆ ಯಾರು ಅಂತಕ್ಕಂಥ ಪ್ರಶ್ನೆ ಬರುತ್ತೆ. ಯಾರಪ್ಪ ಅಂತಂದ್ರೆ ತರಗತಿಯೊಳಗ ಕಲಿಕೆಯಲ್ಲಿ ಹಿಂದುಳಿದಿರ್ತಕ್ಕಂಥ ಮಕ್ಕಳನ್ನ ನಾವು ಎಫ್ಎಲ್ಎನ್ ಮಕ್ಕಳು ಅಂತ ಗುರುತಿಸಿರ್ತೀವಿ. ಆ ಎಫ್ಎಲ್ಎನ್ ಮಕ್ಕಳಿಗಾಗಿ, ಕಲಿಕೆಯಲ್ಲಿ ಹಿಂದುಳಿದಿರ್ತಕ್ಕಂಥ ಮಕ್ಕಳಿಗಾಗಿ ತರಗತಿಯಲ್ಲಿ ಇತರೆ ಮಕ್ಕಳೊಂದಿಗೆ ಅವರು ಸುಲಭವಾಗಿ ಕಲಿಬೇಕು ಅನ್ನೋ ಉದ್ದೇಶಕ್ಕೆ ವಿಶೇಷ ತರಗತಿಗಳನ್ನು ತೆಗೆದುಕೊಂಡು ಇತರೆ ಮಕ್ಕಳಂತೆ ಅವರು ಕೂಡ ಮುನ್ನೆಲೆಗೆ ಬರಬೇಕು ಅನ್ನೋ ಕಾರಣಕ್ಕಾಗಿ ನಾವು ವಿಶೇಷ ತರಗತಿಗಳನ್ನು ತಗೊಂತಾ ಇರ್ತೀವಲ್ಲ, ಆ ಮಕ್ಕಳನ್ನು ನಾವು ಎಫ್ಎಲ್ಎನ್ ಕಲಿಕಾ ಮಕ್ಕಳು ಅಂತ ಕರಿತೀವಿ. ಆ ಮಕ್ಕಳಿಗಾಗಿ ಮಾತ್ರ ಈ ವೇದಿಕೆ, ಎಲ್ಲ ಮಕ್ಕಳಿಗಾಗಿ ಅಲ್ಲ ಸರ್. ಇದು ನಿಜವಾಗ್ಲೂ ಇದು 1ರಿಂದ 5ನೇ ತರಗತಿ ಮಕ್ಕಳಿಗಾಗಿ ಮಾತ್ರ. ಈಗಾಗಲೇ ನಾವು ತರಗತಿ ಒಳಗ ಸಾಕಷ್ಟು ಪ್ರತಿಭಾವಂತ ಮಕ್ಕಳನ್ನ ನೋಡಿರ್ತೀವಿ. ಅವರು ಪ್ರತಿಭಾ ಕಾರಂಜಿ ಒಳಗ ತಮ್ಮ ಪ್ರತಿಭೆಯನ್ನು ತೋರಿಸಿರ್ತಾರ. ಆದ್ರೆ ಕಲಿಕೆಯಲ್ಲಿ ಹಿಂದುಳಿದಿರ್ತಕ್ಕಂಥ ಮಕ್ಕಳು ಸ್ವಲ್ಪ ವೇದಿಕೆಗೆ ಬರೋದಕ್ಕೆ ಹಿಂಜರಿತಾ ಇರ್ತಾರ. ಅವರಿಗೆ ಒಂದು
ಅಲ್ಲಿ ಈ ಕ್ಲಸ್ಟರ್ ಮಟ್ಟದಲ್ಲಿ ಅನುಷ್ಠಾನ ಮಾಡಲಿಕ್ಕಾಗಿ ಇಲಾಖೆ ಒಂದು ಸುತ್ತೋಲೆನೆ ನೀಡಿ ಒಂದು ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಅನುಷ್ಠಾನ ಮಾಡಲಿಕ್ಕಾಗಿ ತಿಳಿಸಿದ ಪ್ರಯುಕ್ತ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಲಿಕ್ಕೆ ಪ್ರಮುಖವಾಗಿರ್ತಕ್ಕಂಥ ಕಾರಣಗಳೇನೆಂದ್ರೆ, ಸುಮಾರು 4ರಿಂದ 5 ವರ್ಷಗಳ ಹಿಂದೆ ಇಡೀ ಜಗತ್ತು ಮಕ್ಕಳ ಕಲಿಕೆಗೆ ಸಂಬಂಧಪಟ್ಟಂತೆ ಬಹಳಷ್ಟು ತೊಂದರೆಯನ್ನ ಅನುಭವಿಸಿದೆ. ಅದು ಏನಪ್ಪಾ ಅಂತಂದ್ರೆ ಕೋವಿಡ್. ಕೋವಿಡ್ನಿಂದಾಗಿ ಹಲವಾರು ರೀತಿಯಾಗಿರ್ತಕ್ಕಂಥ ತೊಂದರೆಗಳು ಜಗತ್ತಿಗೆ ಉಂಟಾದ್ರೂ ಕೂಡ ಬೇರೆ ಬೇರೆ ಕ್ಷೇತ್ರಗಳು ಬಹಳಷ್ಟು ಚೇತರಿಕೆಯನ್ನ ಕಂಡವು. ಆದರೆ ನಮ್ಮ ಶಿಕ್ಷಣದ ವ್ಯವಸ್ಥೆ ಬಹಳಷ್ಟು ಚೇತರಿಕೆ ಕಾಣಲಿಕ್ಕೆ ಬಹಳಷ್ಟು ಕಷ್ಟದಾಯಕವಾಗಿರ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣವಾದರು. ಸುಮಾರು 2 ವರ್ಷದಲ್ಲಿ 12 ತಿಂಗಳು ಮಾತ್ರ ನಮ್ಮ ಶಾಲೆಗಳು ನಡೆದು, ಅಂದ್ರೆ 12 ತಿಂಗಳುಗಳು ಶಾಲೆ ಅಂದ್ರೆ ಕನಿಷ್ಠ ಒಂದು ವರ್ಷ ಈ 2 ವರ್ಷದ ಮಧ್ಯದಲ್ಲಿ ಶಾಲೆಗಳೇ ನಡೀಲಿಲ್ಲ. ಅಂತಹ ಸಂದರ್ಭದಲ್ಲಿ ನಾವು ವಟಾರ ಶಾಲೆ, ವಿದ್ಯಾಗಮ ಶಾಲೆ, ಕಲಿಕಾ ಚೇತರಿಕೆ ಹೀಗೆ ಹಲವಾರು ಕಾರ್ಯಕ್ರಮಗಳನ್ನು ಅನುಷ್ಠಾನ ಮಾಡ್ತಾ ಮಕ್ಕಳ ಕಲಿಕೆಯನ್ನ ಅದು ಅಭಿವೃದ್ಧಿಪಡಿಸಲಿಕ್ಕೆ ನಮ್ಮ ಎಲ್ಲ ಶಿಕ್ಷಕ ಬಂಧುಗಳು ತಮ್ಮದೇ ಆಗಿರ್ತಕ್ಕಂಥ ಶೈಲಿಯಲ್ಲಿ ತಮ್ಮ ಕಾರ್ಯಕ್ರಮಗಳನ್ನ ಅನುಷ್ಠಾನ ಮಾಡಿದ್ದಾರೆ. ಆ ಒಂದು ದಿಶೆಯಲ್ಲಿ ಕೂಡ ಆ 2 ವರ್ಷದಲ್ಲಿ ಇವತ್ತಿನ ಒಂದು ಶೈಕ್ಷಣಿಕ ವ್ಯವಸ್ಥೆಯನ್ನು ಅವಲೋಕಿಸಿದಾಗ ನಮ್ಮ 1ರಿಂದ 5ನೇ ತರಗತಿಯಲ್ಲಿ ಓದಿರ್ತಕ್ಕಂಥ ಮಕ್ಕಳಿಗೆ ಇನ್ನೂ ಕೂಡ ಕಲಿಕಾ ಅಂತರತೆ ಬಹಳಷ್ಟು ಕಾಡ್ತಕ್ಕಂಥ ಒಂದು ಸನ್ನಿವೇಶ ನಿರ್ಮಾಣವಾಗಿದೆ. ಸೊ ಹೀಗಾಗಿ ಇಲಾಖೆ ಬಹಳಷ್ಟು ಮಹತ್ತರವಾಗಿರ್ತಕ್ಕಂಥ ಮೂಲಭೂತ ಸಾಕ್ಷರತೆ ಮತ್ತು ಸಂಖ್ಯಾಜ್ಞಾನವನ್ನು ಅನುಷ್ಠಾನ ಮಾಡಲಿಕ್ಕಾಗಿ ಇಲಾಖೆ ಕಳೆದ ಸಾಲಿನಿಂದ ಈ ಒಂದು FLN ಕಲಿಕಾ ಹಬ್ಬವನ್ನು ಆಚರಣೆ ಮಾಡೋದ್ರ ಮೂಲಕ ಮಕ್ಕಳಲ್ಲಿ ಮೂಲ ಕಲಿಕಾಂಶಗಳನ್ನು ಅಭಿವೃದ್ಧಿಪಡಿಸೋದು, ಜೊತೆಗೆ ಮೂಲ
ಎಂದು ಬರ್ಲೆಕಪ್ಪ ಶಾಲೆಯ ಕಾಯಕದಲ್ಲಿ ಮನಸ್ಸು ನೀರಿಸಿ ಕಾಯುವ ದೇವನ ಶ್ರದ್ಧೆಯ ಸ್ಮರಿಸಿ, ಕಾಯಕದಲ್ಲಿ ಮನಸ್ಸನ್ನು ಇರಿಸಿ ಕಾಯುವ ದೇವನ ಶ್ರದ್ಧೆಯ ಸ್ಮರಿಸಿ, ಕಾಯಕವೇ ಕೈಲಾಸವೆಂಬ ಬಸವನ ತತ್ವ ಮರೆಯದಿರೋ ಬರ್ಲೆಕಪ್ಪ ಶಾಲೆಯ.
ವಿದ್ಯಾರ್ಥಿಗಳೇ ನೀವು ತುಂಬಿದ ಹೃದಯದಿಂದ ಹಾಡುವೆ ನಾನು ಎಂದು ಗೊರ್ಲೆಕೊಪ್ಪ ಶಾಲೆಯ. ಭಾರತ ಮಾತೆಯ ಮಕ್ಕಳು ನೀವು, ಕನ್ನಡ ನಾಡಿನ ಕೋರರು ನೀವು. ಭಾರತ ಮಾತೆಯ ಮಕ್ಕಳು ನೀವು, ಕನ್ನಡ ನಾಡಿನ ಕೋರರು ನೀವು. ದೇಶ ಸೇವೆಯೇ ಈಶ ಸೇವೆಯೇ ತಾತನ ತತ್ವ ಮರೆಯದಿರೋ ಗೊರ್ಲೆಕೊಪ್ಪ ಶಾಲೆಯ ವಿದ್ಯಾರ್ಥಿಗಳೇ ನೀವು ತುಂಬಿದ ಹೃದಯದಿಂದ ಹಾಡುವೆ ನಾನು ಎಂದು ಗೊರ್ಲೆಕೊಪ್ಪ ಶಾಲೆಯ. ದೇಶವ ಕಾಯುವ ಯೋಧನು ಆಗು, ಅನ್ನವ ನೀಡುವ ರೈತನು ಆಗು. ದೇಶವ ಕಾಯುವ ಯೋಧನು ಆಗು, ಅನ್ನವ ನೀಡುವ ರೈತನು ಆಗು. ಜೈ ಜವಾನ್ ಜೈ ಕಿಸಾನ್ ಶಾಸ್ತ್ರೀಯ ತತ್ವ ಮರೆಯದಿರೋ ಗೊರ್ಲೆಕೊಪ್ಪ ಶಾಲೆಯ ವಿದ್ಯಾರ್ಥಿಗಳೇ ನೀವು ತುಂಬಿದ ಹೃದಯದಿಂದ ಹಾಡುವೆ ನಾನು ಎಂದು ಗೊರ್ಲೆಕೊಪ್ಪ ಶಾಲೆಯ. ಇಲ್ಲೇ ಇರಲಿ ಎಲ್ಲೇ ಇರಲಿ ನಮ್ಮನ್ನು ನೀವು ಮರೆಯದಿರೋ. ಎಲ್ಲೇ ಇರಲಿ ಎಲ್ಲೇ ಇರಲಿ ನಮ್ಮನ್ನು ನೀವು ಮರೆಯದಿರೋ. ನಿಮ್ಮಯ ಸ್ವಾಗತ ಸದಾ ಸಿದ್ಧವೆಂಬ ಮಾತನ್ನು ಮಾತ್ರ ಮರೆಯದಿರೋ ಗೊರ್ಲೆಕೊಪ್ಪ ಶಾಲೆಯ ವಿದ್ಯಾರ್ಥಿಗಳೇ ನೀವು.